Koppal ಜಿಲ್ಲೆಯಲ್ಲಿ ನಿನ್ನೆ ಸುರಿದಂತ ಮಳೆಗೆ ಜನ ಹೈರಾಣಾಗಿದ್ದಾರೆ. ಕುಷ್ಟಗಿ ತಾಲೂಕಿನ ತಾವರಗೆರೆದಲ್ಲಿ ಜನ ಪರದಾಡಿದ್ದಾರೆ. ಸಂಪೂರ್ಣ ಕೆರೆ ಅಂತಾಗ್ಬಿಟ್ಟಿದೆ ಪಟ್ಟಣದ ರಸ್ತೆಗಳು. ಹರಿಯೋ ನೀರಿನಿಂದ ಬೈಕ್ ಹೊರ ತೆಗೆಯೋದಕ್ಕೂ ಕೂಡ ಹರಸಾಹಸ ಪಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಳೆಗೆ ಜನ ಹೈರಾಣಾಗಿ ಹೋಗಿರೋದು. ಕುಷ್ಟಗಿ ತಾಲೂಕಿನ ತಾವರೆಗೆರೆದಲ್ಲಿ ಜನರು ಪರದಾಡಬೇಕಾದಂತ ಪರಿಸ್ಥಿತಿ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಬೈಕ್ ಸವಾರರು ಯಾವ ರೀತಿಯಾಗಿ ಕಷ್ಟಪಡ್ತಾ ಇದ್ದಾರೆ ಅಂತ. ನೀರನ್ನು ನೋಡಿದ್ರೆ ಮುಕ್ಕಾಲು ಭಾಗ ಮೊಣಕಾಲುವರೆಗೂ ನೀರೇ ಬಂದಿದೆ. ಇದರಲ್ಲಿ ವೆಹಿಕಲ್ಸ್ ಓಡಾಡಿಸೋದಾದ್ರೂ ಹೇಗೆ? ಹಾಗಾಗಿ ಜನ ಪರದಾಡ್ತಾ ಇದ್ದಾರೆ.
ಏ ಏ ಏ, ನಗಬಾರ್ದ ನೋಡ್ದೆ.
ಯಾವ್ದಾರ ನಗಬಾರ್ದು ಅಷ್ಟ ನೋಡ್ಬೇಕು.